ಮೈಸೂರಿನ ನಂಜನಗೂಡು ಗ್ರಾಮವೊಂದರಲ್ಲಿ ಮೂಲಭೂತ ಸೌಕರ್ಯಗಳನ್ನೇ ಅಲ್ಲಿನ ಜನರು ನೋಡೋದು ಬಹಳ ಕಷ್ಟ ಆಗಿರುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಆ ಒಂದು ಗ್ರಾಮದಲ್ಲಿ ಬೀದಿ ದೀಪ ಕೆಟ್ಟು ಹೋಗಿದೆ, ಸಮರ್ಪಕವಾದಂತಹ ಚರಂಡಿ ವ್ಯವಸ್ಥೆ ಇಲ್ಲ, ಗ್ರಾಮದ ಜನರಿಗೆ ಮೂಲಭೂತ ಸೌಕರ್ಯ ಮರೀಚಿಕೆ ಆಗ್ಬಿಟ್ಟಿದೆ. ಮೈಸೂರಿನ ನಂಜನಗೂಡು ನಗರಸಭೆ ವ್ಯಾಪ್ತಿಯ ಅವ್ಯವಸ್ಥೆ ಇದು. ಪ್ರಭಾಕರ್ ಮತ್ತು ರಾಮನಾಥ ಬಡಾವಣೆ ಜನರ ಗೋಳಾಟ ಇದು. ಸರಿಯಾದಂಥ ಮೂಲಭೂತ ಸೌಕರ್ಯಗಳೇ ಇಲ್ಲ. ಸೌಕರ್ಯವನ್ನು ಕಲ್ಪಿಸುವಂತೆ ಜನರು ಒತ್ತಾಯ ಮಾಡ್ತಾ ಇದ್ದಾರೆ. ಹತ್ತಾರು ಬಾರಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಹದಿನೈದು ದಿನದಲ್ಲಿ ಸಮಸ್ಯೆ ಬಗೆಹರಿಸದಿದ್ರೆ ನಗರಸಭೆಗೆ ಮುತ್ತಿಗೆ ಹಾಕ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಬೀದಿ ದೀಪ ಇಲ್ಲ, ಸರಿಯಾದಂಥ ಚರಂಡಿ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯವನ್ನ ನೋಡೋದೇ ದೊಡ್ಡ ಮರೀಚಿಕೆ ಆಗ್ಬಿಟ್ಟಿದೆ ಈ ಭಾಗದ ಒಂದು ಈ ಗ್ರಾಮದ ಜನರಿಗೆ. ಪ್ರಭಾಕರ್ ಮತ್ತು ರಾಮನಾಥ ಬಡಾವಣೆ ಮೈಸೂರಿನ ನಂಜನಗೂಡು ನಗರಸಭೆ ವ್ಯಾಪ್ತಿಯ ಅವ್ಯವಸ್ಥೆ ಇದು. ಸರಿಯಾದಂತಹ ಒಂದು ಮೂಲಭೂತ ಸೌಕರ್ಯಗಳೆಲ್ಲ ಹೇಳ್ಕೊಳ್ಳೋಕೆ ಲೇಔಟ್ ಅದು, ನಗರಸಭೆ ವ್ಯಾಪ್ತಿಯಲ್ಲಿರುವಂತಹ ಲೇಔಟ್ಸ್ ಅದು.
ಹದಿನೆಂಟು ವರ್ಷದಿಂದ ವಾಸ ಇದ್ದೀವಿ ಸರ್ ಇಲ್ಲಿ. ನಮಗೆ ಚರಂಡಿ ಇಲ್ಲ, ರಸ್ತೆ ಇಲ್ಲ, ರಾತ್ರಿ ಹೊತ್ತು ಓಡಾಡಕ್ಕೆ ತೊಂದ್ರೆ, ವಿದ್ಯುತ್ ದೀಪಗಳಿಲ್ಲ. ನಾವು ಸುಮಾರು ಸರಿ ಗ್ರಾ ಮುನ್ಸಿಪಾಲ್ಟಿಗೆಲ್ಲ ವಿಷಯ ತಿಳಿಸಿದ್ದೀವಿ, ನಗರಸಭೆಯವ್ರಿಗೆ ಹೇಳಿದ್ದೀವಿ, ಅವರು ಯಾರೂ ಮಾಡಲಿಲ್ಲ. ಎಮ್ ಎಲ್ ಅವ್ರ ಗಮನಕ್ಕೆ ತಂದು ಅವರು ಏನು ಇತ್ತ ಗಮನ ಹರಿಸ್ಲಿಲ್ಲ. ಈಗ ರಾತ್ರಿ ಹೊತ್ತು ಮಕ್ಕಳು ಓಡಾಡಕ್ಕೆ ತುಂಬ ತೊಂದ್ರೆ ನೋಡಿ. ಇಲ್ಲಿ ಎಲ್ಲ ಹಿಂಗೆ ಬೆಳ್ಕೊಂಡವೆ, ಚೆತ್ತ ಬತ್ತೆ ಸೇರ್ಕೊಂಡ್ರೆ ತಿರ್ಗಾಡಕ್ಕೆ ಭಯ. ಆಮೇಲೆ ವಯಸ್ಸಾದವ್ರು ಅವರೇ ಮನೇಲಿ. ಅದಕ್ಕೆ ದಯವಿಟ್ಟು ಇದೊಂದು ಸರಿ ನಮಗೆ ಮಾಡಿಕೊಡಿ ಸರ್ ಇದನ್ನ ಮುಂದಕ್ಕಾರು. ಆದಷ್ಟು ಬೇಗ ನಮ್ಮ ಕಂಬಗಳಿಗೆ ಲೈಟ್ ಹಾಕ್ಸ್ಕೊಡಿ, ತಿರ್ಗಾಡೋಕ್ಕೆ ರಸ್ತೆ ಮಾಡಿಸ್ಕೊಡಿ, ಅಚ್ಚುಕಟ್ಟಾಗಿ ನಮ್ಗೆ ಡ್ರೈನ್ ಮಾಡಿಸ್ಕೊಡಿ. ನೋಡಿ, ಅಲ್ಲಿ ಇಳಿಬೇಕಾದ್ರೆ ತುಂಬ ಹಿಂಸೆ. ರೋಡ್ ಎತ್ತರದಲ್ಲದೆ ನಮ್ಮ ರೋಡ್ ಕೆಳಗದೆ, ಇಳಿಬೇಕಾದ್ರೆ ಭಾರಿ ಹಿಂಸೆ. ನಾವು ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಬತ್ತೀವಿ ನಾವು ಇಲ್ಲಿಗೆ. ಅದರಿಂದ ತಕ್ಷಣ ನಮಗೆ ವ್ಯವಸ್ಥೆ ಮಾಡಿಸ್ಕೊಡಿ ಸರ್. ನಾವು ಮಾಡಿಸ್ಕೊಳ್ಳ ಅಂದರೆ ಮುಂದಿನ ಕ್ರಮ ತಗೋಬೇಕಾಗಿತ್ತು, ನಾವು ಹೇಳ್ಬೇಕಾಗಿತ್ತು, ಹೋರಾಟ ಮಾಡಬೇಕಾಗಿತ್ತು. ಹದಿನೆಂಟು ವರ್ಷದಿಂದ ವಾಸ ಇದ್ದೀವಿ ಸರ್ ಇಲ್ಲಿ. ನಮಗೆ ಚರಂಡಿ ಇಲ್ಲ, ರಸ್ತೆ ಇಲ್ಲ, ರಾತ್ರಿ ಹೊತ್ತು ಓಡಾಡೋಕ್ಕೆ ತೊಂದ್ರೆ, ವಿದ್ಯುತ್ ದೀಪಗಳಿಲ್ಲ. ನಾವು ಸುಮಾರು ಸರಿ ಗ್ರಾ ಮುನ್ಸಿಪಾಲ್ಟಿಗೆಲ್ಲ ವಿಷಯ ತಿಳಿಸಿದ್ದೀವಿ, ನಗರಸಭೆಯವ್ರಿಗೆ ಹೇಳಿದ್ದೀವಿ, ಅವರು ಯಾರೂ ಮಾಡಲಿಲ್ಲ. ಎಮ್ ಎಲ್ ಅವ್ರ ಗಮನಕ್ಕೆ ತಂದು ಅವರು ಏನು ಇತ್ತ ಗಮನ ಹರಿಸ್ಲಿಲ್ಲ. ಈಗ ರಾತ್ರಿ ಹೊತ್ತು ಮಕ್ಕಳು ಓಡಾಡೋಕ್ಕೆ ತುಂಬ ತೊಂದ್ರೆ ನೋಡಿ. ಇಲ್ಲಿ ಎಲ್ಲ ಹಿಂಗೆ ಬೆಳ್ಕೊಂಡವೆ, ಚೆತ್ತ ಬತ್ತೆ ಸೇರ್ಕೊಂಡ್ರೆ ತಿರ್ಗಾಡೋಕ್ಕೆ ಭಯ. ಆಮೇಲೆ ವಯಸ್ಸಾದವ್ರು ಅವರೇ ಮನೇಲಿ. ಅದಕ್ಕೆ ದಯವಿಟ್ಟು ಇದೊಂದು ಸರಿ ನಮಗೆ ಮಾಡಿಕೊಡಿ ಸರ್ ಇದನ್ನ ಮುಂದಕ್ಕಾರು.